ಬಾಂಗ್ಲಾದೇಶದಲ್ಲಿ ಹಿಂಸಾಚಾರ ಭುಗಿಲೆತ್ತಿದೆ. sheikh hasina ಅವರು ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟರು ಕೂಡ ಇನ್ನೂ ಕೂಡ ಅಲ್ಲಿ ಹಿಂಸಾಚಾರ ನಡೀತಾ ಇದೆ. ವಿದ್ಯಾರ್ಥಿಗಳು ತಮ್ಮ ಪ್ರತಿಭಟನೆಯನ್ನ ಮುಂದುವರಿಸ್ತಾ ಇದ್ದಾರೆ, ತಮ್ಮ ವಿಕೃತಿಯನ್ನ ಮೆರೀತಾ ಇದ್ದಾರೆ. ಬಾಂಗ್ಲಾದೇಶದಲ್ಲಿ ಮೀಸಲಾತಿಯ ಸಲುವಾಗಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಕೈಗೊಂಡ್ರು. ಹಾಗೆ sheikh hasina ಅವರು ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನ ಕೊಡಬೇಕು ಅಂತ ಕೂತ್ರು. ತದನಂತರ ಒಂದಿಷ್ಟು ಪ್ರತಿಭಟನೆಗಳು ನಡೆದ್ವು. ಅದಾದ ನಂತರ 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರು. ತದನಂತರ 45 ನಿಮಿಷಗಳ ಕಾಲವನ್ನ ಕೊಡಲಾಗಿತ್ತು ರಾಜೀನಾಮೆಯನ್ನ ಕೊಟ್ಟು ಬೇರೆ ಕಡೆಗೆ ಹೋಗೋದಕ್ಕೆ. sheikh hasina ಅವರು ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟು ಭಾರತಕ್ಕೆ ಬಂದ್ರು. ಇದಾದ ಮೇಲೆ ಪ್ರತಿಭಟನೆ ನಡೆದಿದ್ಯಾ ಅಥವಾ ಮುಂದುವರೆದಿದ್ಯಾ ಕೇಳಿದ್ರೆ ಹೌದು, ಪ್ರತಿಭಟನೆ ಮುಂದುವರೆದಿದೆ. sheikh hasina ಅವರ ಕಚೇರಿಗೆ ಹೋಗಿ ಅಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೆ ತೊಂದರೆಯನ್ನ ಕೊಟ್ಟು ಬೇಕಾಬಿಟ್ಟಿಯಾಗಿ ಅಲ್ಲಿರುವಂತಹ ವಸ್ತುಗಳನ್ನ ಅವರವರ ಮನೆಗೆ ಅಲ್ಲಿರುವಂತಹ ವಿದ್ಯಾರ್ಥಿಗಳು, ಅಂದ್ರೆ ಬಾಂಗ್ಲಾದೇಶದ ವಿದ್ಯಾರ್ಥಿಗಳು, ಪ್ರತಿಭಟನೆಯನ್ನ ಮಾಡ್ತಿರುವಂತಹ ವಿದ್ಯಾರ್ಥಿಗಳು ತೆಗೆದುಕೊಂಡು ಹೋಗಿದ್ರು. ಅದನ್ನೆಲ್ಲವನ್ನೂ ಕೂಡ ಈಗ ವಾಪಸ್ ತರುವಂತಹ ಪ್ರಯತ್ನವನ್ನ ಮಾಡಲಾಗ್ತಿದೆ ಅಂತ ಹೇಳುವಂತಹ ಸುದ್ದಿ ಕೂಡ ಎಲ್ಲಾ ಕಡೆಗೂ ಹರಿದಾಡ್ತಾ ಇದೆ. ಅದನ್ನ ಸೈಡಿಗಿಟ್ರೆ ಬಾಂಗ್ಲಾದೇಶದಲ್ಲಿ ಮಧ್ಯಂತರ ಸರ್ಕಾರ ರಚನೆಯಾಗಿದೆ. ಅಲ್ಲಿ ಮೊಹಮ್ಮದ್ ಯೂನಸ್ ಅವರು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಮೊಹಮ್ಮದ್ ಅವರು ಈಗ ಭಾರತದ ಮೇಲೆ ಸ್ವಲ್ಪ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಾ ಇದ್ದಾರೆ. ಏನಂತಂದ್ರೆ ಮೋದಿ ಸರ್ಕಾರದ ವಿರುದ್ಧ ಮೊಹಮ್ಮದ್ ಅವರು, ಅಂದ್ರೆ ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಮೊಹಮ್ಮದ್ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. sheikh hasina ಅವರನ್ನ ರಕ್ಷಣೆ ಮಾಡಲಾಗ್ತಿದೆ, ಭಾರತ ದೇಶ ರಕ್ಷಣೆ ಮಾಡ್ತಾ ಇದೆ ಅಂತ ಹೇಳಿ ಮೊಹಮ್ಮದ್ ಅವರು ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಬಾಂಗ್ಲಾದೇಶದಲ್ಲಿ ನಡೀತಿರುವಂತಹ ಹಿಂಸಾಚಾರಕ್ಕೆ ಯಾರು ಬ್ರೇಕ್ ಹಾಕ್ತಾರೆ? ಮೊಹಮ್ಮದ್ ಅವರು ಮುಖ್ಯಮಂತ್ರಿ ಆದ ನಂತರ ಯಾವೆಲ್ಲ ಬದಲಾವಣೆಗಳನ್ನ ನಿರೀಕ್ಷೆ ಮಾಡಬಹುದು ಬಾಂಗ್ಲಾದೇಶದ ಜನ, ಹಾಗೆ ಪ್ರತಿಭಟನೆ ನಿಲ್ಲುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ಅಂತಾರಾಷ್ಟ್ರೀಯ ವಿಶ್ಲೇಷಕರಾಗಿರುವಂತಹ ಗಿರೀಶ್ ಲಿಂಗಣ್ಣನವರು. ನೋಡಿ, ಅದನ್ನ ಒಮ್ಮೆ ತೋರಿಸ್ತೀವಿ, ಅವರು ಯಾವೆಲ್ಲ ಮಾಹಿತಿಯನ್ನ ನಮ್ ಜೊತೆ ಹಂಚ್ಕೊಂಡಿದ್ದಾರೆ ಅಂತ.
ಮೊಹಮ್ಮದ್ ಯೂನಸ್ ಅವರು ನೋಬೆಲ್ ಪ್ರಶಸ್ತಿ ವಿಜೇತ, 84 ವರ್ಷದ ಹಿರಿಯ ಮುತ್ಸದ್ದಿ. ಅವರು ಒಂದು ಇಂಟರ್ವ್ಯೂ ಅಲ್ಲಿ ಏನು ಹೇಳ್ತಾರೆ ಅಂದರೆ, ಇದು ನಮಗೆ ಎರಡನೇ ಇಂಡಿಪೆಂಡೆನ್ಸ್ ಅಂತ ಹೇಳ್ತಾರೆ. ಅಂದರೆ ಎರಡನೇ ಫ್ರೀಡಮ್ ತಂದುಕೊಟ್ಟಿದ್ದಾರೆ ನಮ್ಮ ವಿದ್ಯಾರ್ಥಿಗಳ ಸಂಘಟನೆಗಳು. ಯಾಕಂದರೆ ಇವ್ರು ಏನಾಗ್ತಿತ್ತು ಅಂದರೆ, ಈ sheikh hasina ಅವರು 5ನೇ ಟರ್ಮ್ ಪ್ರೈಮ್ ಮಿನಿಸ್ಟರ್ ಆದಾಗ ಅವರು ಏನು ಮಾಡ್ತಾರೆ ಅಂದರೆ, ಆ ಡೆಮೊಕ್ರೆಟಿಕ್ ವ್ಯವಸ್ಥೆನೇ ಒಂಥರ ಕುಸಿಯಂಗೆ ಮಾಡ್ತಾರೆ. ಅಂದರೆ ಅಲ್ಲಿರುವ ವಿರೋಧ ಪಕ್ಷಗಳನ್ನೆಲ್ಲ ಬ್ಯಾನ್ ಮಾಡ್ತಾರೆ, ಮತ್ತು ಅವ್ರುಗಳನ್ನ ಜೈಲ್ಗೆ ಹಾಕ್ತಾರೆ, ಯಾರೂ ವಿರೋಧ ಪಕ್ಷ ಇಲ್ದಂಗೆ ನೋಡ್ಕೋತಾರೆ. ಸೊ 300ರಲ್ಲೇ ಹತ್ತತ್ರ 220 230 ಸೀಟ್ಸ್ ಅವರೇ ತಗೋತಾರೆ. ಸೊ ಇದೊಂಥರ ಡೆಮೊಕ್ರೆಟಿಕ್ ಅಗೇನ್ಸ್ಟಾಗಿ ಮಾಡ್ದಂಗೆ ಇರುತ್ತೆ. ಸೊ ಅದೊಂದೆಲ್ಲೋ ಒಂಥರ ಸಪ್ರೆಸಿವ್ ಆದಂಗೆ ಇರುತ್ತೆ ಜನಕ್ಕೆ. ಆಮೇಲೆ ಸೆಕೆಂಡ್ ಏನಂದರೆ, ಅವರು ಒಂದು ಮೂರನೇ ಟರ್ಮಿಂದ ಒಂದು ಆಟೋಕ್ರೆಟಿಕ್ ಮನೋಭಾವ ಹೊಂದ್ಬಿಡ್ತಾರೆ. ಆಟೋಕ್ರೆಟಿಕ್ ಮನೋಭಾವ ಅಂದರೆ ಅವ್ರು ಹೇಳಿದ್ದೇ ಕರೆಕ್ಟು, ಯಾರನ್ನೂ ಕೇಳಲ್ಲ. ಒಂದು ಆಡಳಿತದ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗಬೇಕು ಅನ್ನೋದು ಅವರು ಮನೋಭಾವ ಕಳ್ಕೊತಾರೆ. ಇದರ ಬಗ್ಗೆ ಎಲ್ಲರಿಗೂ ಒಂಥರ ಬೇಸರ ಇರ್ತದೆ, ಈ ಥರ ಈ ಆಟೋಕ್ರೆಟಿಕ್ ಡಿಸಿಷನು. ಮತ್ತು ಈ ಕೋಟಾ ವಿಚಾರದಲ್ಲಿ ಯಾವಾಗ 30% ಕೋಟಾ ಫ್ರೀಡಮ್ ಫೈಟರ್ಸ್ ಅಲ್ಲದೆ ಅವ್ರ ಮೊಮ್ಮಕ್ಳಿಗೂ ಕೊಡಬೇಕು ಅನ್ನೋದನ್ನು ಯಾವಾಗ ತರ್ತಾರೋ ಅದರಲ್ಲೂ ಜನ ಸ್ವಲ್ಪ ಬೇಸತ್ತಾರೆ, ಈ ಥರ ಒಂದು ಕಾಯ್ದೆ ತಂದಿದ್ದಾರೆ ಅಂತ. ಅದರಲ್ಲಿ ಏನಂದರೆ ಫ್ರೀಡಮ್ ಫೈಟರ್ಸಿಗೆ ಕೊಡೋದು ಯಾವುದೇ ತಪ್ಪಲ್ಲ, ಅವ್ರ ಮಕ್ಳಿಗೂ ಓಕೆ, ಬಟ್ ಅವ್ರ ಮೊಮ್ಮಕ್ಳಿಗೆ ಯಾಕೆ ಕೊಡಬೇಕು ಅನ್ನೋದು. ಅದರಲ್ಲೂ ಏನಾಗ್ತಾ ಇರುತ್ತೆ, ನಿಜವಾದ ಮೊಮ್ಮಕ್ಳಿಗೆ ಯಾರಿಗೂ ಹೋಗ್ತಾ ಇರಲ್ಲ, ಮೆಜಾರಿಟಿ ಅವ್ರಿಗೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಅವ್ರಿಗೆ ಹೋಗ್ತಾ ಇರುತ್ತೆ. ಈ ಥರ ಅನೇಕ ವಿಷಯಗಳು ಒಂದಾಗತ್ಲು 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 ಮಾಡಿಕೊಂಡೇ ಹೋಗ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಬಹಳಷ್ಟು ಜನ ಒಂಥರ ಸಪ್ರೆಸಿವ್ ಆಗಿಬಿಡ್ತಾರೆ. ಜನ ಯಾವುದೋ ಒಂದು ವಿಚಾರ ಆಗಲಿ ಅಂತ ಕಾಯ್ತಾ ಇರ್ತಾರೆ, ಯಾವಾಗಲೂ ದಂಗೆ ಎದೊಳ್ಬೇಕು ಅಂತ. ಅವಾಗ ಏನಾಗುತ್ತೆ ಅಂದರೆ ಈ ಒಂದು ಕೋಟಾ ಸಿಸ್ಟಮ್ ಅಂತ ತಗೋತಾರೆ, ಆ ದಂಗೆ ಎದೊಳ್ತಾರೆ. ಬಟ್ ಅದಾದ ನಂತರ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಬರುತ್ತೆ, ಬಟ್ ಆದರೂ ಆ ದಂಗೆ ಕಮ್ಮಿ ಆಗಲ್ಲ, ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಕೊನೆಗೆ ಆರ್ಮಿಯವರು ಅವ್ರನ್ನ 45 ನಿಮಿಷಗಳ ಕಾಲ ಟೈಮ್ ಕೊಟ್ಟು ಅವ್ರನ್ನ ಭಾರತಕ್ಕೆ ಹೋಗಂಗೆ ಸಹಾಯ ಮಾಡಿ ಅವ್ರನ್ನ ಕಳಿಸ್ಬಿಡ್ತಾರೆ ಅಲ್ಲಿಂದ. ಈಗ ಒಂದು ಇಂಟ್ರೀಮ್ ಗೌರ್ಮೆಂಟ್ ಅಂತ ಫಾರ್ಮೇಷನ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಮತ್ತು ಸ್ಟೂಡೆಂಟ್ಸ್ ಯೂನಿಯನ್ ಅವರಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಇವರು ಮೊಹಮ್ಮದ್ ಯೂನಸ್ ಅವ್ರನ್ನೇ ಚುನಾಯಿಸ್ತಾರೆ. ಅವರು 84 ವರ್ಷದ ನೋಬಲ್ ಲಾರಿಯೇಟ್ ಆಗಿರ್ತಾರೆ. ಪ್ಲಸ್ ಅವ್ರು ಏನಂದರೆ ಮೈಕ್ರೋ ಫೈನಾನ್ಸಿಂಗಲ್ಲಿ ತುಂಬಾ ಅಧ್ಯಯನ ಮಾಡಿರ್ತಾರೆ. ಆಮೇಲೆ economist, is a good economist. ಅವರು USA study ಮಾಡ್ಕೊಂಡು ಬಂದಿರ್ತಾರೆ ಅವರು. ಆಮೇಲೆ ಕೆಲವು ಕಾನ್ಸೆಪ್ಟ್ಸ್ಗಳು ತರ್ತಾರೆ ಬಾಂಗ್ಲಾದೇಶದಲ್ಲಿ, ಮೈಕ್ರೋ ಫೈನಾನ್ಸಿಂಗ್ ಕಾನ್ಸೆಪ್ಟ್ ಅಂತ ತರ್ತಾರೆ. ಮೈಕ್ರೋ ಫೈನಾನ್ಸಿಂಗ್ ಅಂದರೆ ಈ ಸಣ್ಣ ಪುಟ್ಟ ಲೋನ್ಗಳು ಕೊಡೋದು ಹೆಂಗಸರುಗಳಿಗೆ, ಈ ರೈತರುಗಳಿಗೆ, ಅದು ಕೊಟ್ಟು ಮತ್ತೆ ವಾಪಸ್ ತಗೊಳ್ಳೋದು. ಈ ಥರ ಮಾಡಿ ಒಂದು ಗ್ರಾಮೀಣ ಬ್ಯಾಂಕ್ ಅಂತ ಒಂದನ್ನು ಕ್ರಿಯೇಟ್ ಮಾಡ್ತಾರೆ. ಅದು ಒಳ್ಳೆ ಹೆಸರು ಮಾಡುತ್ತೆ ಮತ್ತು ಅನೇಕ ಜನಕ್ಕೆ ಸಹಾಯನೂ ಆಗ್ತಾ ಇರುತ್ತೆ. ಬಟ್ ಅದರಲ್ಲಿ ಕೆಲವು ನ್ಯೂನ್ಯತೆ ಇದಾವೆ ಅಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ sheikh hasina ಅವ್ರ ಮೇಲೆ ಒಂದು ಕೇಸ್ ಹಾಕಿ ಅವ್ರನ್ನೂ ಒಂದು ಕರಪ್ಷನ್ ಚಾರ್ಜಸ್ಗೆ ಸಿಗಾಕಿಸ್ತಾರೆ ಮೊಹಮ್ಮದ್ ಯೂನಸ್ನ. ಅವ್ರ ಗ್ರಾಮೀಣ ಬ್ಯಾಂಕ್ ಕಾನ್ಸೆಪ್ಟ್ ಹೇಗೆ ಅಂದರೆ ಅದಕ್ಕೆ ಅವ್ರಿಗೆ ನೋಬೆಲ್ ಪ್ರಶಸ್ತಿ ಸಹಿತ ಬರುತ್ತೆ. ಗ್ರಾಮೀಣ ಬ್ಯಾಂಕ್ಗೆ ಮತ್ತು ಮೊಹಮ್ಮದ್ ಯೂನಸ್ ಅವ್ರು ಇಬ್ರಿಗೂ ಸೇರಿ ಒಂದು ನೋಬೆಲ್ ಪ್ರಶಸ್ತಿ ಸಹಿತ ಬರುತ್ತೆ. ಬಟ್ ಈ sheikh hasina ಅವರು ಅವ್ರ ಮೇಲೆ ಒಂದು ಕೇಸ್ ಹಾಕ್ತಾರೆ. ಕೇಸ್ ಹಾಕ್ಬಿಟ್ಟು ಇವರು ಇದರಲ್ಲಿ ತುಂಬಾ ಮಿಸ್ಅಪ್ರಾಪ್ರಿಯೇಷನ್ ಮಾಡಿದ್ದಾರೆ ಮತ್ತು ಗ್ರಾಮೀಣ ಬ್ಯಾಂಕ್ ಹೆಸರಲ್ಲಿ ಲೇಬರ್ ಲಾಸ್ ಎಲ್ಲ ವೈಲೇಟ್ ಮಾಡಿದ್ದಾರೆ ಅಂತ ಅವ್ರ ಮೇಲೂ ಒಂದು ಕೇಸ್ ಹಾಕ್ತಾರೆ. ಅವರು 2007ರಲ್ಲಿ ಏನು ಮಾಡ್ತಾರೆ ಅಂದರೆ ಯೂನಸ್ ಅವರು ಒಂದು ಪಕ್ಷ ಸ್ಥಾಪನೆ ಮಾಡಬೇಕು ಅಂತ ಹೋಗ್ತಾರೆ. ಈ ಕಡೆ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿನೂ ಸರಿಗಿಲ್ಲ, ಇತ್ಲಾಗೆ sheikh hasina ಅವ್ರದ್ದು ಅವಾಮಿ ಲೀಗು ಸರಿಗಿಲ್ಲ, ನಾನೇ ಒಂದು ಪಕ್ಷ ಕಟ್ತೀನಿ ಅಂತ ಹೋಗ್ತಾರೆ. ಆ ಪಕ್ಷ ಕಟ್ತೀನಿ ಅಂತ ಹೋದಾಗ ಅವರು sheikh hasina ಅವರ ಕೆಂಗಣ್ಣಿಗೆ ಗುರಿ ಆಗ್ತಾರೆ. ಆ ಕೆಂಗಣ್ಣಿಗೆ ಗುರಿ ಆದಮೇಲೆ ಇವ್ರ ಮೇಲೂ ಒಂದು ಅಷ್ಟೊಂದು ಕರಪ್ಷನ್ ಚಾರ್ಜಸ್ಸು ಅದು ಇದು ಮಾಡ್ತಾರೆ. ಸೊ ಇದರಿಂದ ಅವ್ರಿಗೂ ಸ್ವಲ್ಪ sheikh hasina ಮೇಲೆ ಅವ್ರಿಗೂ ಇವ್ರಿಗೂ ಒಂದು ಒಳ್ಳೆ ಸಂಬಂಧ ಇರೋದೇ ಇಲ್ಲ. ಜೊತೆಯಲ್ಲಿ ಈ ಒಂದು ಗಲಾಟೆ ಆದಮೇಲೆ ಅವರು ಇನ್ನಷ್ಟು ಈ ಸ್ಟೂಡೆಂಟ್ಸ್ ಯೂನಿಯನ್ನ ಪ್ರೋತ್ಸಾಹನೆ ಮಾಡ್ತಾರೆ. ಅವರು ಯೂನಸ್ ಅವರು ಒಂದು ಪ್ರೋತ್ಸಾಹ ಮಾಡ್ತಾರೆ. ಮತ್ತು ನಿನ್ನೆ ಒಂದು ಹೇಳಿಕೆ ಕೊಡ್ತಾರೆ, ಈ ಭಾರತ ಅತಿ ದೊಡ್ಡ ದೇಶ, ಇದು ನಮ್ಮ ಪಕ್ಕದಲ್ಲೇ ಇಟ್ಕೊಂಡು ನಾವು ಇಷ್ಟೆಲ್ಲ ತೊಂದರೆ ಪಡ್ತಾ ಇದ್ರು ಅದು ಅವರ ಆಂತರಿಕ ವಿಚಾರ, ನಾವು ಅದರಲ್ಲಿ ಇನ್ವಾಲ್ವ್ ಆಗಲ್ಲ ಅನ್ನೋ ಥರ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ಬೇರೆ ದೇಶಗಳೆಲ್ಲ ಇದ್ರ ಬಗ್ಗೆ ಖಂಡಿಸಿದ್ರು, ಭಾರತ ಮಾತ್ರ ಖಂಡಿಸ್ಲಿಲ್ಲ ಅಂತ. ಇದೆಲ್ಲ ಒಂಥರ ನನಗೆ ಭಾಳ ಮನಸ್ಸಿಗೆ ನೋವಾಗಿದೆ ಅನ್ನೋ ರೀತಿಲಿ ಅವರು ಒಂದು ಹೇಳಿಕೆ ಕೊಡ್ತಾರೆ. ಸೊ ಇದೆಲ್ಲ ನೋಡಿದ್ರೆ ಈಗ ಸದ್ಯಕ್ಕೆ ಅವ್ರಿಗೆ ಭಾರತದ ಮೇಲೆ ಅಷ್ಟು ಒಲವಿಲ್ಲ. ಬಟ್ ಅವ್ರು ಹೇಗೆ ಅದನ್ನು ಡೆವಲಪ್ ಮಾಡ್ಕೋತಾರೆ, ಭಾರತದವ್ರ ಜೊತೆ ಹೇಗೆ ಸ್ನೇಹಪ್ರಿಯವಾಗಿರ್ತಾರೆ ಅಂತ ನಾವು ಮುಂದೆ ಕಾದು ನೋಡಬೇಕು. ಜೊತೆಲಿ ಈಗ ಹಸೀನಾ ಬೇರೆ ಇಲ್ಲೇ ಇದ್ದಾರೆ, sheikh hasina ಅವರು. ಸೊ ಅದು ಒಂಥರ ನಾವು ಪ್ರೊಟೆಕ್ಟ್ ಮಾಡ್ತಾ ಇದೀವೇನೋ ಅಂತ ಅವ್ರ ಮನಸ್ಸಿಗೆ ಅನಿಸ್ತಾ ಇದೆ. ಸೊ ಇದೆಲ್ಲ ನೋಡಿ ಹೇಗೆ ಇವರು ಮುಂದೆ ತಗೊಂಡೋಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗ್ತದೆ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಗಿರೀಶ್ ಲಿಂಗಣ್ಣನವರೇ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.